ಎಲ್ಲ ರೈತ ಬಾಂಧವರಿಗೆ ನಮಸ್ಕಾರ. ಇವತ್ತೊಂದು ವಿಶೇಷವಾದ ತೋಟಕ್ಕೆ ಬಂದಿದ್ದೀವಿ. ಈ ತೋಟದ ಮಾಲೀಕರು ಸಿಕ್ಕಾಪಟ್ಟೆ ತೋಟದ ಅನುಭವ ಇರುವಂಥವ್ರು, ಆದರೂ ಕೂಡ ತುಂಬ ಸಮಸ್ಯೆಗಳನ್ನು ಹೇಳ್ತಾ ಇದ್ದಾರೆ. ಈ ತೋಟದಲ್ಲಿ ಏನೆಲ್ಲ ಸಮಸ್ಯೆ ಇದೆ ಅಂತ ಹೇಳ್ಬಿಟ್ಟು ಈ ತೋಟದ ಮಾಲೀಕರ ಹತ್ರ ಮಾತಾಡೋಣ. ಸರ್ ನಮಸ್ಕಾರ, ನಿಮ್ಮ ಹೆಸರು ಸರ್?
ನಮಸ್ತೆ ಸರ್, ಅನಂತಮೂರ್ತಿ ಅಂತ.
ಅನಂತಮೂರ್ತಿ ಅಂತ. ಈಗ ಎಷ್ಟು ವರ್ಷದಿಂದ ನೀವು ಕೃಷಿ ಮಾಡ್ತಾ ಇದ್ದೀರಿ?
ಈಗ ನಾನು ಸುಮಾರಲ್ಲೇ ನಾನು ಸಣ್ಣ ವಯಸ್ಸಿಂದನೂ ಮಾಡ್ತಾ ಇದ್ದೀನಿ.
ಕೃಷಿ
ಈ ತೋಟ ಅಂತ ಬೆಳೆಸಕ್ಕೆ ಶುರು ಮಾಡ್ಕೊಂಡು ಈಗಲೇ ಹದಿನಾಲ್ಕು ವರ್ಷ ಆಯ್ತು. ಆದರೆ ಈ ತೋಟ ಕಟ್ಟಿ ಈಗ ಎಂಟು ವರ್ಷ ಆಯ್ತು.
ಹಾಂ ಹಾಂ ಈ ತೋಟದಲ್ಲಿ ಏನೆಲ್ಲ ನಿಮಗೆ ಸಮಸ್ಯೆ ಕಾಣ್ತಾ ಇದೆ?
ಏನು ಸಮಸ್ಯೆ ನಮಗೆ ಅರ್ಥ ಆಗ್ತಾ ಇಲ್ಲ. ಗಿ ತೋಟ ಬೆಳೆಸಿದ್ದೀವಿ, ಆದರೆ ಗಿಡ ಬೆಳೀತೈತೆ, ಚೆನ್ನಾಗೈತೆ, ಆದರೆ ಗಿಡದಲ್ಲಿ ಕಾಯಿ ಕಾಣ್ತಾ ಇಲ್ಲ.
ಹಾಂ, ಕಾಯಿ ಕಾಣ್ತಾ ಇಲ್ಲ, ತುಂಬ ಕಮ್ಮಿ.
ಹ್ಞೂ ಹ್ಞೂ ಅದು ಹೋಲಿಸ್ಕೊಂಡ್ರೆ ನನಗಿಂತ ಹಿಂದೆ ಕಟ್ಟಿರೋ ತೋಟದಲ್ಲಿ ಚೆನ್ನಾಗಿದ್ದಾವೆ.
ಬೇರೆ ತೋಟಕ್ಕೆ ಹೋಲ್ಸ್ಕೊಂಡ್ರೆ ನಿಮ್ಗೆ ತುಂಬ ಕಡಿಮೆ ಇದೆ.
ನಾನು ಚೆನ್ನಾಗಿ ಮಾಡಿ ಆರೈಕೆ ಮಾಡಿ, ಮತ್ತು ನನ್ನ ವ್ಯವಸಾಯ ರೋಟೋವೇಟ್ರ್ ಬಿಟ್ಟರೆ ಬೇರೆ ಮಾಡಿಲ್ಲ.
ಓಕೆ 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 ಹಾಂ ಓಕೆ ಓಕೆ ಅದು ಸರಿ ಇದೆ ನೋಡಿ.
ರೋಟೋವೇಟ್ರ್ ಬಿಟ್ಟರೆ ಬೇರೆ ಮಾಡಲ್ಲ ನಾವು. ಆಮೇಲೆ ದನ ದನದ ಗೊಬ್ಬರ ಎರಡು ವರ್ಷಕ್ಕೊಂದ್ಸರಿ ಹಾಕ್ತೀವಿ.
ಓಕೆ ಓಕೆ
ಅದ್ರ ಜೊತೆ ಸ್ವಲ್ಪ ಫರ್ಟಿಲೈಸರ್ ಸ್ವಲ್ಪ ಹಾಕ್ತಾನೆ ಬಂದೀವಿ.
ಹಾಕ್ತೀರಾ ಹಾಕ್ತೀರಾ ಹ್ಞೂ. ನೋಡಿ, ನಿಮ್ಮ ಸಮಸ್ಯೆ ನಾನು ನೋಡಿ ತೋರಿಸ್ತೀನಿ. ಒಂದು ನಾಲ್ಕು ಗಿಡ ನೋಡಿ, ಇಷ್ಟು ದೊಡ್ಡ ಮರ ತುಂಬ ಚೆನ್ನಾಗಿದೆ ನೋಡಿ. ಇದರಲ್ಲಿ ಒಂದು ಕಾಯಿ ಇಲ್ಲ, ಎಲ್ಲ ರೋಗದ ಇದಾಗಿ ಒಣಗೋಗಿದೆ. ಯಾಕಂದರೆ ಎಷ್ಟು ವರ್ಷ ತೋಟ ಸರಿ ಇದೆ? ಎಂಟು ವರ್ಷ. ಎಂಟು ವರ್ಷ ಇದೆ.
ಎಂಟು ವರ್ಷ ಎಂಟು
ಎಂಟು ವರ್ಷಕ್ಕೆ ಈ ಥರ ಆಗಬಾರ್ದು ನೋಡಿ. ಇದು ಬಂದಿದೆ, ಪೂರ್ತಿ ಒಣಗಿ ಎಲ್ಲ ಉದುರೋಗಿದ್ದಾವೆ, ಪೂರ್ತಿ ಉದುರೋಗಿದೆ ನೋಡಿ. ಇದು ನೋಡ್ಬೋದು ನೋಡಿ, ಇದು ತುಂಬ ಚೆನ್ನಾಗಿದೆ ಗಿಡ. ಇದು ನಂಬರ್ ಒನ್ ಗಿಡ, ಫುಲ್ ಡ್ರೈ ಖಾಲಿ. ಅದರೊಳಗೆಲ್ಲ ಮೂರು ಮತ್ತೊಂದು ಕಾಯಿ, ಎಲ್ಲ ಬಿಡಿ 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 ಕಾಯಿ ಉದುರೋಗ್ತಾ ಇದ್ದಾವೆ. ಇದು ಒಂದು ಭಾರಿ ನೋವಿನ ಸಂಗತಿ. ಮತ್ತು ರೋಗದ ಹಿಂಗಾರ ಬೇರೆ ಇದ್ದಾವೆ ನೋಡಿ. ಇದರೊಳಗೆ ಗಿಡ ಫುಲ್ ಖಾಲಿ ನೋಡಿ. ಒಂದು ಒಂದು ನೂರು ಗಿಡದಲ್ಲಿ ನಲವತ್ತು ಗಿಡ ಹಿಂಗಾಗ್ಬಿಟ್ರೆ ರೈತರಿಗೆ ಏನು ಪ್ರಯೋಜನ ಬಂತು? ಗೊನೆ ಇದ್ದಾವೆ, ಗೊನೆ ಐದು ಹಿಂಗಾರ ಆರು ಬರ್ತಾ ಇದೆ, ಆರು ಏಳು ನೋಡಿ, ಎಲ್ಲ ಖಾಲಿ ನೋಡಿ. ಅದು ಅಷ್ಟೇ, ಮೇಲಿನ ಹಿಂಗಾರ ಒಣಗ್ತಾ ಇದೆ ನೋಡಿ. ಮೇಲಿದೆಯೋ ಪೂರ್ತಿ ಒಣಗ್ತಾ ಇದೆ, ಖಾಲಿ ಅಂದರೆ ಖಾಲಿ. ಈ ಥರದ್ದು ಸುಮಾರು ಗಿಡಗಳಿದೆ ನೋಡಿ. ಇದು ನೋಡ್ಬೋದು, ರೋಗದ ಹಿಂಗಾರ. ಹಿಂಗಾರ ಸಣ್ಣ ಸಣ್ಣ ದೊಡ್ಡ ಮರಕ್ಕೆ ಒಳ್ಳೆ ದೊಡ್ಡ ಕೊಡಿಬೇಕು ರೋಗ ನೋಡಿ. ಇದರೊಳಗೆ ಖಾಲಿ, ಈ ತೋ ಇದರೊಳಗೆ ಪೂರ ಖಾಲಿ, ಪೂರ್ತಿ ಖಾಲಿ ನೋಡಿ. ಇದರೊಳಗೆ ಹೋದು ಇಷ್ಟು ದೊಡ್ಡ ಗಿಡಕ್ಕೆ ಒಣಗಿದೆ, ಒಂದೊಂದು ಹಿಂಗಾರನೂ ಇಲ್ಲ. ಇದು ನೋಡ್ಬೋದು, ಪೂರ್ತಿ ಖಾಲಿ, ಎಲ್ಲ ಉದುರಿ ಒಣಗಿ ಹೋಗಿರೋಂಥದ್ದು ನೋಡಿ. ಆ ಹಿಂಗಾರ ಕೂಡ ರೋಗದ ಕಾಣ್ತಾ ಇದೆ, ರೋಗ ಕಾಣ್ತಾ ಇದೆ ನೋಡಿ. ಹಿಂಗಾರದಲ್ಲಿ ಆ ರೋಗ ಕಾಣದ ಅಲ್ಲೇ ರೋಗ ಕಾಣುತ್ತೆ. ಹಂಗಾಗಿ ಏನಾಗುತ್ತೆ, ಇಲ್ಲಿ ಎಲ್ಲ ಒಣಗೋಗ್ತಾ ಇದೆ. ಭೂಮಿಯಲ್ಲಿ ಸಿಕ್ಕಾಪಟ್ಟೆ ಸಮಸ್ಯೆ ಇದೆ. ಪೋಷಕಾಂಶ ಹೀರಿಕೆ ಮಾಡೋದ್ರಲ್ಲಿ ತುಂಬ ಹಿಂದೆ ಇದೆ ನೋಡಿ. ಇದು ಮರ ತುಂಬ ಚೆನ್ನಾಗಿದೆ, ಇಷ್ಟು ದೊಡ್ಡ ಮರ, ಐದು ಗೊನೆ ಇದೆ, ಐದು ಗೊನೆನೂ ಒಣಗೋಗಿದೆ ನೋಡಿ. ಇದು ನೋಡ್ಬೋದು, ಎಲ್ಲ ಒಣಗಿರೋದೇ ಜಾಸ್ತಿ ಇದ್ದಾವೆ. ಯಾಕಂದರೆ ಇಷ್ಟು ವರ್ಷಕ್ಕೆ ಒಂದು ಒಳ್ಳೆ ಇದು ಫಸಲು ಬರಬೇಕು. ಮತ್ತು ಎಲೆ ಚುಕ್ಕಿ ರೋಗ ಇದೆ ನಿಮಗೆ ಇದರೊಳಗೆ. ಎಲೆ ಚುಕ್ಕಿ ರೋಗನ, ಈ ರೋಗಗಳು ಬಂದರೆ ಭಾರಿ ಸಮಸ್ಯೆ ನೋಡಿ. ಎಲೆ ಚುಕ್ಕಿ ರೋಗ ಹೆಂಗಿದೆ ಅಂತೇಳಿ ತುದಿಯಲ್ಲಿ ಫುಲ್ ಡ್ರೈ ನೋಡಿ, ಈ ಚುಕ್ಕಿಗಳು ಹೆಂಗೆ ಕಾಣುತ್ತೆ. ಈ ಥರ ಗಿಡದಲ್ಲಿರುವಂಥ ರೋಗ ನಮಗೆ ಎಲೆಯಲ್ಲಿ ಕಾಣುತ್ತೆ, ಈ ಥರ ರೋಗ ಕಾಣುತ್ತೆ ನೋಡಿ. ಅದು ಇದೊಂದು ಗಿಡ ನೋಡಿ, ಅದು ಎಲೆ ಚುಕ್ಕಿ ಕಾಣುತ್ತೆ ಆರಂಭದಲ್ಲೇ ನೋಡಿ. ಇದು ಪೂರ್ತಿ ಖಾಲಿ ಈ ಥರನೇ, ಯಾಕಂದರೆ ಮೇಲೆ ಎಲೆ ಚುಕ್ಕಿ, ಎಲೆಗೆ ಸ್ವಲ್ಪ ಎಲೆ ಚುಕ್ಕಿ ರೋಗ ಇದೆ, ತುದಿಯಲ್ಲೆಲ್ಲ ಕಾಣುತ್ತೆ ನೋಡಿ ನೀಟಾಗಿ. ನೋಡಿ, ಎಲೆಲ್ಲೂ ಅಷ್ಟೇ ರೋಗ ಇದೆ, ಎಲೆ ಚುಕ್ಕಿ ರೋಗ. ಈಗ ಸರ್ ಈ ಸಮಸ್ಯೆಗಳೆಲ್ಲ ಬಗೆಹರಿದು ನೋಡಿ, ಐದೈದು ಗೊನೆನೂ ಕ ಒಣಗೋಗಿದೆ. ಬರುವಂಥ ಗೊನೆ ದೊಡ್ಡ ದೊಡ್ಡದಾಗಿ ಈ ಐದು ಗೊನೆ ಒಣಗಿರೋದ್ರೊಳಗೆ ನಾವು ಫಸಲು ನಿಲ್ಲಿಸಿದ್ರೆ ಒಂದು ಮೂರು ತಿಂಗಳು ನಾವು ಟೈಮ್ ಕೇಳ್ತೀವಿ. ಹೊಸ್ದಾಗಿ ಬರೋದ್ರಲ್ಲಿ ಹಿಂಗಾರ ದೊಡ್ಡದು ನಾವು ತೋರಿಸ್ಕೊಡ್ತೀವಿ ಗ್ಯಾರಂಟಿಯಾಗಿ. ನೋಡಿ, ಇದು ನೋಡಿದ್ರೆ ನೋಡಿ ಹಿಂಗಾರ ಬೇಜಾರು, ನಿಜವಾಗಿ ಬೇಜಾರು ನೋಡಿ. ಮೇಲಿನ ಹಿಂಗಾರ ನೋಡಿ ಸರ್, ಸಣ್ಣದ ಅಗಲ ಇದೇ ಇಲ್ಲ, ಡೆಪ್ತೇ ಇಲ್ಲ, ಸಣ್ಣಕ್ಕಿದೆ.
ಸಣ್ಣ ಸಣ್ಣ ಸಣ್ಣ
ಇದು ಕಂಪ್ಲೀಟ್ ಚೇಂಜ್ ಮಾಡ್ತೀವಿ. ಮೂರು ತಿಂಗಳಲ್ಲಿ ಇದರ ಬದಲಾವಣೆ ಗ್ಯಾರಂಟಿ ಮಾಡಿಕೊಡ್ತೀವಿ. ಪ್ರತಿ ತಿಂಗಳು ವಿಸಿಟ್ ಮಾಡಿ ನಿಮ್ಗೆ ಏನೇನು ಮಾಡಬೇಕು ಅದು ಮಾಡಿಕೊಟ್ಟು, ಹೆಚ್ಚು ಕಮ್ಮಿ ಇದು ನಮಗೇನಿದು ಹೊಸ ಹೊಸತಲ್ಲ. ನಮ್ಮ ಕೇರ್ ಆಫಲ್ಲಿ ಒಂದು ನೂರು ನೂರೈವತ್ತು ತೋಟಗಳು ಅದ್ಭುತ ರಿಸಲ್ಟ್ಗಳು ಬಂದಿದೆ. ಹಾಗಾಗಿ ಇದು ಕೂಡ ಸರಿಯಾಗತ್ತೆ. ಇದರಲ್ಲಿರೋ ಪ್ರಾಬ್ಲಮ್ ದೊಡ್ಡದಲ್ಲ, ತುಂಬ ಸಣ್ಣ ಪ್ರಾಬ್ಲಮ್ ಸರ್, ತುಂಬ ಸಣ್ಣದು. ಬ್ಲ್ಯಾಕೇಜು ಓಪನ್ ಮಾಡೋ ತಂತ್ರಜ್ಞಾನ ಇಡೀ ಜಗತ್ತಲ್ಲಿಲ್ಲ ಅಂತೇಳಿ ನಮ್ಮ ಮ ಇವ್ರುಗಳು ಹೇಳ್ತಾರೆ, ಯಾರು ದೊಡ್ಡ ದೊಡ್ಡ ರೈತರು ಹೇಳ್ತಾರೆ, ನಮಗೆ ಸಿಕ್ಕೇ ಇಲ್ಲ ಅಂತ. ಈ ಬ್ಲ್ಯಾಕೇಜನ್ನು ಓಪನ್ ಮಾಡಿಕೊಡೋದು ನಮ್ಮ ಕೆಲಸ. ಮತ್ತು ಪೋಷಕಾಂಶ ಹೀರಿಕೆ ಮಾಡೋದಕ್ಕೆ ತಾಕತ್ತು ಕಡಿಮೆ ಇದೆ, ಮತ್ತು ತಂತು ಬೇರುಗಳು ಕಮ್ಮಿ ಇದೆ. ಈ ಬೇರನ್ನು ಕ್ರಿಯೇಟ್ ಮಾಡಿಕೊಡೋದೇ ನಮ್ಮ ಸ್ವದೇಶಿ ಗೊಬ್ಬರದ ದೊಡ್ಡ ವಿಷಯ ಅಂದರೆ ಇದೆ. ನಮ್ಮ ಭೂಮಿಯ ಮಣ್ಣನ್ನು ಶ್ರೀಮಂತಿಕೆ ಮಾಡಿ ಕೊಡುತ್ತೆ. ಇದಕ್ಕೆ ಒಂದು ಮೂರು ತಿಂಗಳು ನೀವು ಕಮಿಟ್ ಆದರೆ ಖಂಡಿತ ನಾವು ಇದಕ್ಕೆ ಇದರ ಚಾಲೆಂಜ್ ನಾವು ಸ್ವೀಕಾರ ಮಾಡಿ ಇದರ ಒಂದು ಒಳ್ಳೆ ಇಳುವರಿನ ಖಂಡಿತ ತೋರಿಸ್ಕೊಡ್ತೀವಿ. ಮೂರು ತಿಂಗಳು ಕಮಿಟ್ ಆಗ್ತಿರಲ್ಲ?
ಆಗ್ತವೆ ಆಗ್ತವೆ.
ಓಕೆ, ಖಂಡಿತ ನಾವು ನಿಮ್ಮ ಜೊತೆ ಇರ್ತೀವಿ. ಬರೀ ಸುಮ್ಮನೆ ಬಂದು ಹೋದ್ವಿ ಅಲ್ಲ, ಇದರ ರಿಸಲ್ಟ್ ಬರೋವರೆಗೂ ಬಿಡಲ್ಲ. ಕರ್ನಾಟಕದ ಎಲ್ಲ ರೈತ ಬಾಂಧವರಿಗೆ ನಮಸ್ಕಾರ. ಇನ್ನೊಂದು ಖುಷಿ ವಿಚಾರ, ಯಾಕೆಂದರೆ ಈ ಒಂದು ಮಳಲಿ ಅನ್ನೋ ಭಾಗದಲ್ಲಿ ಒಂದು ಅದ್ಭುತವಾದ ರಿಸಲ್ಟ್ ಬಂದಿರುವಂಥ ಸ್ವದೇಶಿ ಗೊಬ್ಬರ ಕೊಟ್ಟು, ಇದ್ರ ಬಗ್ಗೆ ಮುಂಚೆ ಹೇಗಿತ್ತು ಹಳೆ ವಿಡಿಯೋ ಇದೆ, ಅದನ್ನು ನಾನು ಟಾಲಿ ಮಾಡ್ತೀನಿ. ಈಗ ಏನಾಗಿದೆ ಅಂತ ಹೇಳ್ಬಿಟ್ಟು ನಮ್ಮ ರೈತರ ಈ ತೋಟದ ಮಾಲೀಕರ ಮಾತಾಡ್ಸ.
ಹಾಂ, ನಮಸ್ಕಾರ.
ಮುಂಚೆ ಒಂದು ವಿಡಿಯೋ ಮಾಡಿದ್ವಿ ಸರ್, ನಮ್ಮ ಸ್ವದೇಶಿ ಗೊಬ್ಬರ ಕೊಡೋಕೆ ಮುಂಚೆ.
ಹ್ಞೂ
ಆವಾಗ ನಿಮ್ಮ ತೋಟದಲ್ಲಿ ಏನೆಲ್ಲ ಸಮಸ್ಯೆ ಆವರಿಸ್ಕೊಂಡಿತ್ತು, ಈಗ ನಿಮಗೆ ಏನು ಖುಷಿ ಕೊಡ್ತಾ ಇದೆ, ನಿಮಗೆ ಏನು ಅನಿಸ್ತಾ ಇದೆ ಸರ್ ಈ ಸ್ವದೇಶಿ ಗೊಬ್ಬರದ ಬಗ್ಗೆ?
ಅಲ್ಲ, ನಾನು ಕೊಟ್ಟೀಗ ಒಂದು ಒಂದೂವರೆ ತಿಂಗಳಾಯಿತು.
ಹಾಂ
ಅದಕ್ಕಿಂತ ಮುಂಚೆ ಸುಮಾರಾಗಿ ಎಲೆ ಚುಕ್ಕಿ ರೋಗ, ಎಲೆ ಸು ಸುಟ್ಟು ಸುಟ್ಟು ಹೋಗೋ ಥರ, ಆಮ್ಯಾಗ ಎಲ್ಲ ಮರ ಕಿರಿದಾಗ್ತಾ ಇರೋದು, ಗರಿಗಳೇ ಇಲ್ಲ, ಆ ಟೈಪ್ ಆಗಿತ್ತು.
ಹಾಂ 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 ಹಾಂ
ಈಗ ನೋಡ್ತಾ ಈಗ ಒಂದು ತಿಂಗಳಿಂದ ಇತ್ಲಾಗೆ ಎಲ್ಲ ಹಸಿರು ಹಸಿರು ಹಸಿರಾಗಿ ಕಾಣ್ತೈತೆ, ದೊಡ್ಡ ದೊಡ್ಡದಾಗಿ ಗರಿ ಕಾಣ್ತೈತೆ, ಸುಳಿಗಳು ದೊಡ್ಡದಾಗಿ ಬರ್ತಾ ಇದಾವೆ.
ಹಸ್ರ ಕಾಣ್ತಾ ಇದೆ. ಹಾಂ ಹಾಂ ಹ್ಞೂ
ಚೆನ್ನಾಗೈತೆ ಈಗ ಸ್ವಲ್ಪ ಈಗ.
ಹೌದು, ಈಗ ಎಲೆಯಿಂದ ಎಲೆಗೆ ಸಣ್ಣ ಸಣ್ಣದಾಗ್ತಾ ಇತ್ತು, ಹಳದಿ ಕಲರ್ ಬರ್ತಾ ಇತ್ತು ತೋಟದಲ್ಲಿ.
ಹ್ಞೂ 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 ಹೌದು.
ಅದೆಲ್ಲ ಹಳೆ ವಿಡಿಯೋ ಇದೆ ನೀವು ಮಾತಾಡಿದ್ದು ಕೂಡ.
ಹ್ಞೂ ಹ್ಞೂ
ಈಗ ನಿಮಗೆ ಖುಷಿ ಇದೆ, ಎಲ್ಲ ಗ್ರೀನರಿ.
ಗ್ರೀನ್ ಐತೆ.
ಈಗ ಉದಾಹರಣೆಗೆ ಈ ಮರದ ಬಗ್ಗೆ ಏನು ಹೇಳ್ತೀರಾ ಸರ್? ಈ ಮರದ ಬಗ್ಗೆ ನೋಡಿ,
ಇಲ್ಲ, ಅದು ಮರ ಹೋಗೇ ಬಿಟ್ಟತ್ ಬಿಡಿ ಸರ್. ಅದು
ನೋಡಿ ಇದು ಕೆಳಗೆ ಸಣ್ಣ ಸಣ್ಣ ಎಲೆ ಇದೆ. ಈ ಎಲೆ ಮೂರು ಎಲೆ ದೊಡ್ಡದಾಗಿರುವಂಥದ್ದು.
ಅದು ಅಲೆ. ಹ್ಞೂ
ಇದೇನಾಗಿತ್ತು ಹೇಳಿ ಮುಂಚೆ ನಿಮ್ಮ ಪ್ರಕಾರ?
ಇಲ್ಲ, ಅದು ಸುಳಿ ಹೋತು ಅಂತ ಅಂದ್ಕೊಂಡಿದ್ವಿ ನಾವು. ಅದು ಅಲೆ ಮುಂಡಿಗೆ ರೋಗ ಅಂತೀವಲ್ಲ, ಆ ಥರ.
ಹಾಂ, ಹಿಡುಮುಂಡಿ ರೋಗ.
ಹಾಂ, ಹಿಡಿ ಮುಂಡಿಗೆ ಆಗಿ ಐತೆ. ಅದಕ್ಕೆ ಈ ವಯಸ್ಸಿಗೆ ಅದೇನು ಒಂದು ಸ ಫಸ್ಲು ಒಂದು ಸಸಿನೂ ಇದನ್ನು ಗೊಡಿನೇ ಕೊಡಲಿಲ್ಲ, ಹಂಗೆ ಹೋಯ್ತು.
ಹಾಂ ಹಾಂ
ಅದು ಇನ್ನೇನು ಕಡಿಬೇಕು ಅನ್ನೋ ಲೆಕ್ಕದಾಗ ಇತ್ತದು.
ಹಾಂ ಹಾಂ ಹಾಂ
ಹ್ಞೂ, ಹೋಗುತ್ತದೆಯ ಅಂತ ಅಂದ್ಕೊಂಡಿದ್ವಿ. ಆದ್ರೆ ಈಗ ಒಳ್ಳೆ ಗರಿ ಬಿಸ್ತೈತೆ.
ಹಾಂ ಹಾಂ ಹಾಂ
ಈಗ ಈ ಗೊಬ್ಬರ ಹಾಕಿದ ಮೇಲೆ ಗರಿ ಬಿಸ್ತೈತೆ, ಈಗ ಒಳ್ಳೆ ಚೆನ್ನಾಗೈತೆ.
ಹಾಂ ರೈತರಿಗೆ ನಿಜವಾಗಿ ಹೋಗ್ತಿರೋ ಗಿಡ ಬಂದರೆ ಏನು ಅನ್ಸುತ್ತೆ?
ಅದೇ ಖುಷಿ ಸರ್. ಈಗ ಆಗ ಹೋಗೋ ಗಿಡ ಮತ್ತೆ ಹೊಸ ಗಿಡ ಅಷ್ಟು ಬೆಳೆಸ್ಬೇಕಂದ್ರೆ ಮತ್ತೆ ಆರು ವರ್ಷ ಬೇಕಾಗಿತ್ತು ನಾನು.
ಹೌದೌದು
ಈಗ ಅದು ಇನ್ನೊಂದು ವರ್ಷದಲ್ಲಿ ರೆಡಿ ಆಗತ್ತೆ ಅಂದರೆ ನನಗೆ ಫಸಲು ಸಿಗುತ್ತೆ ಅವಾಗ.
ಹೌದು ಹೌದು. ಓಕೆ ಓಕೆ ಸರ್. ಇನ್ನೊಂದು ಹಾಂ ನೋಡಿ, ಈ ಹಳೇದು ಇಷ್ಟು ರೆಡ್ ಮಿಡ್ಸ್ ಇದೆ, ಫುಲ್ ರೆಡ್ ಮಿಡ್ಸು.
ನೋಡಿ ಸರ್, ಈಗ ಎಲ್ಲವರಾಗ ನೋಡೋಕೆ ಶುರುವಾಗುತ್ತೆ ಈಗ. ಹ್ಞೂ
ನೋಡಿ, ಈ ಗರಿ ನೋಡುವಾಗ ಒಣಗಿದೆ, ಒಣಗ್ತಾ ಇದು ಆರೋಗ್ಯ ಇಲ್ಲ ಈ ಥರ. ಈಗ ಬಂದಿರೋ ಎಲೆ ನೋಡಿ ಎಷ್ಟು ದೊಡ್ಡದಾಗಿ ಗ್ರೀನರಿ, ಒಂದೇ ಒಂದು ರೆಡ್ ಚುಕ್ಕಿ ಇಲ್ಲ, ಯಾವುದೇ ಥರ ಚುಕ್ಕಿ ಇಲ್ಲ.
ಇರ್ಬೇ ಇರ್ಬೇಕು, ಇರ್ಬೇ ಇರ್ಬೇಕು.
ಇದು ಎಷ್ಟು ಚೆನ್ನಾಗಿ ಬಂದಿದೆ, ದೊಡ್ಡದಾಗಿ ಯಾವ ಚುಕ್ಕಿ ಇಲ್ಲ. ಇದ್ರ ಬಗ್ಗೆ ಏನು ಅನ್ಸುತ್ತೆ ಸರ್ ಈ ಗಿಡ ನೀವು ಮಾತಾಡೋದಾದ್ರೆ ಒಬ್ಬ ರೈತರಾಗಿ?
ಇಲ್ಲ, ಅದೇ ಸರ್, ಎಲ್ಲವೂ ನೋಡ್ತಾ ಇರೋ ಪ್ರಕಾರದಲ್ಲಿ ಎಲ್ಲದೂ ಸ್ವಲ್ಪ ಈಗ ದೊಡ್ಡ ದೊಡ್ಡದಾಗಿ ಗರಿ ಬಿಸ್ತಾ ಇರೋದ್ರಿಂದ ಮತ್ತೀಗ ಅದು ಅನುಕೂಲ ದೊಡ್ಡ ಆರೋಗ್ಯವಾಗಿ ಸುಧಾರಣೆ ಆಗ್ತೈತೆ ಆರೋಗ್ಯವಾಗಿ.
ಹಾಂ ಹ್ಞೂ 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 ಆದರೂ ಇದು ತುಂಬ ವೀಕ್ ಇರೋ ರೆಡ್ ಮಿಡ್ಸ್ ಇರುವಂಥದ್ದು ಏಕ್ದಮ್ ಸರಿ ಆಗೋ ದೊಡ್ಡ ವಿಷಯ ಅಲ್ಲ.
ಹ್ಞೂ ಹ್ಞೂ ಈ ಕಡೆ ಸಂಜಿಗೆ ಐತೆ ಸರ್, ಇದು ಸಂಜಿಗೆ ಇದೆ.
ಬರೀ ಈ ಕಡೆ ಹೋಗೋಣ. ನೋಡಿ, ಈ ಗಿಡನೂ ಅಷ್ಟೇ, ಇದೆಲ್ಲ ಒಣಗೊಣಗಿ ಹೋಗ್ತಾ ಇರೋವಂಥದ್ದು. ಆ ಎಲೆ ಅಷ್ಟು ಆರೋಗ್ಯ ಇರಲಿಲ್ಲ.
ಈಗ ಬರೋಗೆಲೆ.
ನೋಡಿ, ಈಗ ಬಂದ ಮೂರು ಎಲೆಗಳಲ್ಲಿ ಅದ್ಭುತ ಮತ್ತು ಹೈಟಾಗಿ ಬಂದಿರೋಂಥದ್ದು.
ಹ್ಞೂ
ನೋಡಿ, ಇದ್ರ ನೋಡಿದ್ರೆ ಏನು ಹೇಳ್ತೀರಿ?
ಅದೇ ಸರ್, ಈಗ ಓ ಚಂಜಿಗೆ ಶುರುವಾಗ್ಬಿಟ್ತು ಇಲ್ಲಿ
ಹೌದು.
ಇಲ್ಲಿ ಸುತ್ತಕ್ಕೆಯ
ಹ್ಞೂ
ಓ ಚಂಜಿಗೆ ಇದ್ರೆ ತೋಟಕ್ಕೆ.
ಈ ಗಿಡ ತುಂಬ ನನ್ನ ಪ್ರಕಾರ ಕಳೆದ ಸಲ ತುಂಬ ವೀಕ್ ಐತಿ, ಎಡಗಡೆ ನೋಡಿದ್ದೆ.
ಹ್ಞೂ
ಇದು ಈಗ ಎಲೆ ತುಂಬ ಚೆನ್ನಾಗಿ ಓಪನ್ ಆಗ್ತಾ ಇರೋವಂಥದ್ದು. ನೋಡಿ, ಈಗ ಈ ಗಿಡ ಎಡಗಡೆ ಯಾಕೆ ನೆಟ್ರಿ ಸರ್ ಇದಕ್ಕೆ?
ಅದು ಹೋಗತ್ತೆ ಅಂತಲೇ ಇಟ್ಟದ್ದು.
ಹಾಂ, ಅದು
ಅದು ಹೋಗತ್ ಗಿಡ ಉಳಿಯಲ್ಲ, ಸ್ವಲ್ಪ ಟ್ಯಾಕ್ಟ್ರಿಯಲ್ಲಿ ಹೊಡೆತ ತಿಂದತ್ತು, ವೀಕ್ ಆಗ್ತತಿದು, ಇರಲ್ಲ ಅಂತಾನೆ ಅದು ಮತ್ತೊಂದು ಗಿಡ ಇಟ್ಟಿದ್ವಿ ಅಲ್ಲಿಗೆ.
ಹಾಂ ಓಹೋ, ಈಗ ಏನು ಅನ್ಸುತ್ತೆ ಸರ್?
ಈಗ ಆ ಗಿಡನೇ ಚೆನ್ನಾಗಾಗ್ಬಿಡ್ತು.
ನೋಡಿ, ಈಗ ಹೋಗತ್ತೆ ಅನ್ನೋದೇ.
ಹಾಂ, ಚೆನ್ನಾಗಾಗಿದೆ ಈಗ ಅದು.
ಹಾಂ
ಅದು ಅಲ್ಲೇ ಒಂಬಳೆ ಕೀಳೋ ಲೆಕ್ಕಕ್ಕೆ ಬಂದದ್ದು ಈಗ ಒಂಬಳೆ ಬಂದು.
ಹೌದು, ನೋಡಿ ಹೊಂಬಾಳೆ ನೋಡ್ಬೋದು, ಹೋಗತ್ತೆ ಅನ್ನೋ ಗಿಡಕ್ಕೆ ಇವತ್ತು ಗರ್ಭ ಕೊಟ್ಟು ಓಪನ್ ಆಗ್ತಾ ಇದೆ.
ಹಾಂ
ಸೂಪರ್ ಆಗಿದೆ ಗರ್ಭ. ನೋಡಿ, ತುಂಬ ಚೆನ್ನಾಗಿ ದೊಡ್ಡದಾಗೆ ಗರ್ಭ ಬರ್ತಾ ಇದೆ.
ಹ್ಞೂ
ಆ ಥಿಕ್ನೆಸ್ಗೆ ಗರ್ಭ ಎರಡು ಕಡೆ ಗರ್ಭ ಕಾ ಸ್ಟಾರ್ಟ್ ಆಗತ್ತದು.
ಹ್ಞೂ
ಹೋಗುತ್ತೆ ಅನ್ನೋದೇ ಚೆನ್ನಾಗಿ ಬಂದಿದೆ.
ಮರ ತುಂಬ ಆರೋಗ್ಯವಾಗಿರೋ ಮರ ನಿಮ್ಮದು.
ಹೌದೌದು.
ಹಾಗಾಗಿ ಎಲೆಗಳು ಎಲೆಯಿಂದ ಎಲೆಗೆ ತುಂಬ ಅದ್ಭುತವಾದ ಎಲೆ ಬರ್ತಾ ಇರೋದು. ಎಲೆಯಿಂದ ಎಲೆಗೆ ತುಂಬ ಅದ್ಭುತ ಮರ ಚೆನ್ನಾಗಿದೆ ಹಂಗಾಗಿ.
ಎಲ್ ಎಲ್ಲ ಮ ಗಿಡಗಳು ಹಿಂಗೆ ಇರ್ಬೇಕು ಸರ್.
ಹೌದು, ಹಾಂ,
ಈಗ ಐತಲ್ಲ ಇದು, ಈ ಟೈಪೇ ಎಲ್ಲವೂ ಇರ್ಬೇಕು. ಹಂಗಾದಾಗಲೇ ತೋಟ ತೋಟದಲ್ಲಿ ನಾವು ಏನಾದರೂ ಓಡಾಡೋಕ್ಕೂ ಚಂದಾಗತ್ತೆ.
ಹೌದು, ಹಾಂ,
ಆಮೇಲೆ ಎಲ್ಲಿ ಬಂದರೂ ತೋಟಕ್ಕೆ ಬರ್ಬೇಕಪ್ಪ ಅನಿಸ್ತತೆ.
ಹೌದು.
ಆಮೇಲೆ ಅದರಲ್ಲಿ ಇಳುವರಿ ತಗೊಳ್ಳೋದು ಆಮೇಲೆ ನೋಡೋಣ, ತೋಟಕ್ಕೆ ಬರ್ಬೇಕು ಅನ್ಸ್ಬೇಕು ಅಂದ್ರೆ ಈ ಥರ ಇರ್ಬೇಕು.
ಆಮೇಲೆ ಈ ಥರ ಬೇಕು ನೋಡಿ. ಹಳೇದು ನಾನು ಯೋಚನೆ ಮಾಡ್ತೀನಿ. ಈ ಹಳೆ ಹಿಂಗಾರ ಹಿಂಗಿದೆ, ಇದ್ರೊಳಗೆ ಇದ್ರೊಳಗೆ ರೋಗನೂ ಇದೆ ಹಿಂಗಾರ, ಅದು ಹಳೇದು ಈ ಥರ ಇದೆ. ಈಗ ಗರ್ಭ ಕಟ್ತಾ ಇರೋದು ನೋಡಿ, ದೊಡ್ಡದಾಗಿ ಕಟ್ತಾ ಇದೆ. ಇದು ಸಖತ್ ಖುಷಿ ಆಗುತ್ತೆ. ಅದ್ರ ಡಬಲ್ ಸೈಜಿಗೆ ಬರ್ತಾ ಇದೆ ಗರ್ಭ ಒಳಗೆ. ಯಾಕಂದರೆ ಎಲೆ ಆರೋಗ್ಯ ಬಂತು ಅಂದರೆ ನೂರಕ್ಕೆ ನೂರು ಈ ಇದು ಗಿಡ ರೆಡಿ ಆಗಿಬಿಡುತ್ತೆ. ಗರ್ಭ ದೊಡ್ಡದು, ನೆಕ್ಸ್ಟ್ ಹೋಗ್ತಾ ಹೋಗ್ತಾ ದೊಡ್ಡ ಗರ್ಭ ಬರುತ್ತೆ ಇದು.
ಹ್ಞೂ
ನೋಡಿ, ಇದೊಂದು ಇದು ಕೂಡ ಯೋಚನೆ ಮಾಡ್ಬೋದು ಸರ್. ನೋಡಿ, ಈ ಹಿಂಗಾರ ಹಳೇದು ಹಿಂಗಾರ ಹಿಂಗಿದೆ, ಸಣ್ಣಕ್ಕಿದೆ. ಈಗ ನಮಗೆ ಗೊಬ್ಬರ ಕೊಟ್ಟ ಮೇಲೆ ಬಂದಿರೋ ಹಿಂಗಾರ ನೋಡಿ, ದೊಡ್ಡದು, ಬರೀ ದೊಡ್ಡದಲ್ಲ, ಕಾಯಿ ಕುತ್ತಿದೆ ಅದರೊಳಗೆ, ಕಾಯಿ ನಿಂತಿದ್ದಾವೆ.
ಹ್ಞೂ
ಹಿಂಗಾರ ದೊಡ್ಡದಾಯಿತು ಅಂದರೆ ವರ್ಷ ಇದು ತಿಂಗಳ ತಿಂಗಳ ಹಿಂಗೆ ಹೋಗ್ತಾ ಇದ್ರೆ ಇದು ಇದಕ್ಕೇನು ಗೊಬ್ಬರ ಕೊಡೋದು ಕೊಟ್ಟರೆ ಸ್ಟ್ಯಾಂಡಿಂಗ್ ಆಗ್ಬಿಡುತ್ತೆ ಅದು.
ಹ್ಞೂ
ಇದ್ರ ಬಗ್ಗೆ ಏನು ಅನ್ಸುತ್ತೆ ಸರ್ ನಿಮಗೆ? ನೋಡಿ, ಹಿಂಗಾರ ಏಕ್ದಮ್ ದೊಡ್ಡದಾಗಿರೋದು ಅದು. ಎಳೆದು ಈ ಥರ ಇರೋದಕ್ಕೆ ಹಿಂಗಾರ ದೊಡ್ಡ ಕೌಲು ಹೊಡೆದಿದೆ, ಚೆನ್ನಾಗಿ ಹೈಟಾಗಿ ನಿಂತಿದೆ, ಬಗ್ಗಿಲ್ಲ, ನಿಂತಿದೆ.
ಹಾಂ,
ಇದು ಈ ಹಿಂಗಾರ ಬಿಟ್ಟರೆ ಖುಷಿ ತಾನೆ?
ಅದೇ ಕಾಯಿ ಖುಷಿ ಸರ. ಕಾಯಿ ಕಾಯಿ ಈಗ ತೋಟ ಅಂದ್ರೆ ಮತ್ತೆ ನಮ್ಗೆ ಇಳುವರಿ ಬೇಕು, ಬೆಳೆ ಬೇಕು, ಚೆನ್ನಾಗಿರ್ಬೇಕು ಅಂತಲೇ ಆಸೆ ಪಟ್ಟು ಏನಾದರೂ ಮಾಡಬೇಕು.
ಹೌದು.
ಇಲ್ಲ ನೋಡ್ರಿ, ಈಗೆಲ್ಲ ನಾವು ಸೀಮೆ ಗೊಬ್ಬರ, ಸರ್ಕಾರಿ ಗೊಬ್ಬರ ಹಾಕಿಬಿಡ್ತಿದ್ವಿ. ಈಗ ಸರ್ಕಾರಿ ಗೊಬ್ಬರ ಹಾಕೋದು ಕೂಡಲೇ ಅದೇನೋ ಚೆನ್ನಾಗದ ಅನ್ಕತ್ತೆ, ಆಮೇಲೆ ಒಂದೇ ಸರಿ ಕುಸಿದು ಬಿದ್ದು ರೋಗ ಶುರುವಾಕತ್ತೆ.
ಹ್ಞೂ ಹೋಗ್ಬಿಡುತ್ತೆ. ಹ್ಞೂ ಹ್ಞೂ
ಇದಿದು ದೊಡ್ಡ ಸಮಸ್ಯೆ ನಮಗೆ. ಆಮೇಲೆ ಕೆಲವೊಂದು ಗೊತ್ತಾಗಲ್ಲ.
ಹಾಂ, ಹೌದು ಹೌದು
ಒಟ್ಟು ಏನಪ್ಪ ಬೆಳಿಬೇಕು, ಎಲ್ಲರೂ ಹಾಕ್ತಾರೆ, ನಾನು ಹಾಕಬೇಕು ಅಷ್ಟೇ ರೈತರಲ್ಲಿರೋದು.
ಹೌದು, ಹಾಕ್ಬೇಕಷ್ಟೆ,
ಎಲ್ಲರೂ ಹಾಕ್ತಾರೆ, ನಾವು ಹಾಕಬೇಕು ಅಷ್ಟೇ. ಈಗ ಇದನ್ನು ನಾವೀಗ ವಿಡಿಯೋ ನೋಡಿ ಇವೆಲ್ಲ ತಂದು ನಿಮ್ಮನ್ನೆಲ್ಲ ಕರೆಸಿ ಇದನ್ನು ಇನ್ಸ್ಪೆಕ್ಷನ್ ಮಾಡ್ಕೊಂಡು ಇದಕ್ಕೆ ಇಂಥದ್ನೇ ಹಾಕಬೇಕು ಅಂತ ತಿಳ್ಕೊಂಡ ಮೇಲೆ ಈಗ ಇವೆಲ್ಲ ಹಾಕಿದ ಮೇಲೆ ಒಂದೊಂದುವರೆ ತಿಂಗಳಲ್ಲಿ ಇಷ್ಟೆಲ್ಲ ರೆಡಿಯಾಗಿದೆ.
ರೆಡಿ ಆಗಿರೋದು ನೋಡಿ. ಎಲ್ಲ ಗಿಡದಲ್ಲೂ ನೋಡ್ಬೋದು, ಎಲೆಗಳು ದೊ ನೋಡಿ, ಎಲೆಯಿಂದ ಎಲೆಗೆ ದೊಡ್ಡದೇ ಬರ್ತಾ ಇದೆ.
ನಮಗೆ ಇನ್ನೊಂದು ಆರು ತಿಂಗಳಲ್ಲಿ ಪೂರ್ತಿ ಹಸ್ರಾಗಬೇಕು, ದೊಡ್ಡ ಗರಿ ಬೇಕು ಇನ್ನು ಎರಡು ಮೂರು.
ಹಂಡ್ರೆಡ್ ಪರ್ಸೆಂಟ್ ಬರುತ್ತೆ.
ಹ್ಞೂ
ನಾವು ಅದಕ್ಕೆ ಊಟ ಕೊಟ್ಟರೆ ಅದು ಅದ್ರ ಕೆಲಸ ಮಾಡುತ್ತೆ, ನಾವು ನಮ್ಮ ಕೆಲಸ ಮಾಡಿದ್ರೆ ಅದು ಅದ್ರ ಕೆಲಸ ಮಾಡುತ್ತೆ ಖಂಡಿತ.
ಹ್ಞೂ
ಇನ್ನು ಕೆಲವೊಂದು ಮಿರಾಕಲ್ ರಿಸಲ್ಟ್ ನೋಡೋಣ. ಈ ಈ ಕೆಳಗಿಂದ ಬುಡ್ಡ ಬುಡ ಸರ್, ಬುಡ ಹಿಂಗೆ ದಪ್ಪ ಇದೆ.
ಹ್ಞೂ
ಇಲ್ಲಿ ಸೆಂಟ್ರಲ್ಲಿ ಮಾಮೂಲಿ ನೋಡಿ, ಮಾಮೂಲಿ ಇದೆ.
ಹ್ಞೂ ಹ್ಞೂ
ಈ ಜಾಗ ದಪ್ಪ ಆಗಿದೆ ಕ್ಲೀನಾಗಿ. ಇದಕ್ಕೇನು ಅನ್ಸುತ್ತೆ ಇದು?
ಅದು ಬೆಳವಣಿಗೆ ಶುರುವಾತಲ್ಲ ಸರ್. ಈಗ ಗೊಬ್ಬರ ತಗೊಳ್ತು, ಅದರದ್ದು ಕೆಲಸ ಮಾಡಿ ಅದು ಬೆಳವಣಿಗೆ ಶುರುವಾತು.
ಹಾಂ ಹಾಂ,
ಈಗ ಅದು ಇಂಪ್ರೂವ್ ಆಗ್ತೈತಿ ಈಗ ಅದು.
ಅದೇ ಇದ್ರ ಈ ವಿಷಯದಲ್ಲಿ ದಪ್ಪ ಗಿಡ ದಪ್ಪ ಆಗೋದ್ರಲ್ಲಿ ಸಮಾಧಾನ ಇದೆಯಾ?
ಅದೇ ಸಮಾಧಾನ ಐತಿ.
ಓಕೆ, ಇದೇ ಬೇಕಾಗೋದು. ನೋಡಬೇಕು ನಮಗೆ ಎಲೆ ನೋಡ್ಬೋದು ನೋಡಿ, ಇದರೊಳಗೆ ಎಲೆ ರೆಡ್ ಮಿಡ್ಸು ಮತ್ತು ಎಲೆ ಚುಕ್ಕಿ ರೋಗ. ರೆಡ್ ಮಿಡ್ಸ್ ಕ್ಲೀನಾಗಿ ಕಾಣುತ್ತೆ ನೋಡಿ, ಒಂದೇ ಎರಡು ಎಲೆಯಲ್ಲಿ ಚೇಂಜ್ ಆಗಿರುವಂಥದ್ದು ನೋಡಿ, ಹಿಂಗಿರೋದು ನೋಡಿ. ಇದರೊಳಗೆ ಒಂದೇ ಒಂದು ಚುಕ್ಕಿ ಇಲ್ಲ ಅಷ್ಟು. ಅದು ಅಗಲ, ಎಲೆ ಅಗಲ ಮತ್ತು ಆರೋಗ್ಯ ಪೇಂಟ್ ಹೊಡೆದಂಗೆ ಆಗಿದೆ ಅದು.
ಸರಿ, ಈಗ ಈ ಗಿಡದ ಬಗ್ಗೆ ಏನು ಹೇಳ್ತೀರಿ ಸರ್?
ಇದೇನು ಸಣ್ಣದಿತ್ತ ಕಿತ್ತಾಕದೆ ಹೋಗೋದು ಬಿಡೋ, ಮತ್ತೆ ಹಾಕಿದಕ್ಕೆ ಪಕ್ಕಕ್ಕೊಂದು ಗಿಡ ಹಾಕೋಣ ಅಂದ್ಕೊಂಡಿದ್ವಿ.
ಹಾಂ ಹಾಂ ಈಗ
ಹ್ಞೂ ಈಗ ಅದೇ ನೋಡಿ, ಎರಡು ಗರಿ ಒಳ್ಳೆ ಹೊಸ ಹೊಸ್ದಾಗಿ ಬರ್ತದ ಈಗ.
ಒಳ್ಳೆ ಹೊಸ ಗರಿ ನೋಡಿ, ಹೊಸ ಗರಿ ದೊಡ್ಡದಾಗಿ ಹಳೇದು ಒಣಗೋಗಿ ಇನ್ನೇನು ಕಿತ್ತಾಕ್ಬೇಕು ಅಂತಿದ್ರಿ ನೀವು.
ಹಾಂ, ಗರಿ ಸುಳಿನೂ ಚೆನ್ನಾಗೈತಿ ಈಗ ಅದು. ಹಾಂ ಹಾಂ, ಕಿತ್ತಾಕ್ಬೇಕು ಅಂತ ಇದ್ವಿ. ಇದು ಇಂಪ್ರೂವ್ ಆಕತೆ ಅನ್ನಿಸ್ತೈತಿ ಈಗ.
ಈ ಹಾಂ ಇದು ನಾವು ಹಾಕಿದ ಎಷ್ಟು? ಒಂದೇ ಒಂದು ತಿಂಗಳು ನೋಡಿ.
ಒಂದೇ ಒಂದು ಸರಿ.
ಇದು ಬುಡ ಇಲ್ಲೇ ನಮಗೆ ಅರ್ಥ ಆಗ್ಬಿಡುತ್ತೆ, ಇದು ಹಿಂಗಿದೆ ನೋಡಿ.
ಹ್ಞೂ ಸಣ್ಣದಾಗಿತ್ತು, ಹೋಗಕ್ಕೆ ಹೋಗಿತ್ತು ಅದು ಅಲೆ.
ಇಲ್ಲಿ ಸಣ್ಣದು ಎಷ್ಟು ಸಣ್ಣದಿದೆ ನೋಡಿ, ಎಷ್ಟು ಸಣ್ಣದು ಇದು ನೋಡಿ, ಏಕ್ದಮ್ ಹೆಂಗಾಗಿದೆ.
ಹ್ಞೂ ಹೌದೌದು.
ಆ ಸೈಜ್ ನೋಡುವಾಗ ಖುಷಿ ಆಗುತ್ತೆ. ಈ ತಳ್ಳಗಿರೋದು ಇದು ಎಷ್ಟು ದಪ್ಪ ದಪ್ಪ ಆಗಿದೆ.
ಹ್ಞೂ ಈಗ ಅದು ಇಂಪ್ರೂವ್ ಆಗಿ ಇದನ್ನು ತಗೊಳ್ತಾ ಐತಿ ಈಗ ಇದು.
ಹೌದು, ಅಂದರೆ ಬರುತ್ತೆ ಕನ್ಫರ್ಮ್, ಇದು ಉಳಿಯುತ್ತೆ ಅಂತ ಅರ್ಥ.
ಇನ್ನು ಹೋಗ್ತಾ ಹೋಗ್ತಾ ಹಾಂ ಹಾಂ ಲೇಟ್ ಆಗ್ತಾ ಆಗ್ತಾ ಬರುತ್ತೆ ಒಟ್ಟು.
ಹೌದು ಸರ್, ಆ ಗಿಡದ ಬಗ್ಗೆ ಏನು ಹೇಳ್ತೀರಿ ಸರ್? ಇದು
ಅದೇ ಸರ್, ರೋಗ ಎಲ್ಲ ಈಗ ನೀವು ಫಸ್ಟ್ ರೋಗ ನಿವಾರಣೆ ಆಗ್ತೈತಿ, ರೋಗ ನಿವಾರಣೆ ಆಗ್ತೈತೆ.
ನೋಡಿ, ಹಾಂ
ಜೊತೆಗೆ ಅದ್ರ ಕೆಲಸ ಮಾಡಿ ಗರಿಗಳನ್ನು ಒಳ್ಳೆ ರೀತಿಯಲ್ಲಿ ಬಿಸ್ತೈತೆ.
ತಗೊಳ್ತಾ ನೋಡಿ, ಇದು ವೈಟ್ ರೆಡ್ ಮಿಕ್ಸ್ ಜೊತೆಲಿ ವೈಟ್ ಇದೆ, ವೈಟ್ ವೈಟ್ ಹಳದಿ ಜೊತೆಲಿ ವೈಟ್ ಮಿಕ್ಸ್ ಆಗಿದೆ. ಹೊಸ ಗರಿ ಒಳಗೆ ಆ ಇದು ಇಲ್ಲ, ಆ ಗ್ರೀನರಿ ಚೆನ್ನಾಗಿ ತಗೊಂಡು ಈಗ ಎದ್ದೊಳ್ತಾ ಇದೆ. ಇದು ಕೂಡ ನಿಮ್ಮ ಲೆಕ್ಕದಲ್ಲಿ ಬದುಕೋ ಸ್ಥಿತಿಯಲ್ಲಿ ಇತ್ತ ಅದು ನಿಮ್ಮ ಪ್ರಕಾರ ಚೇತರಿಸ್ಕೊಳತ್ತೆ ಅಂತ?
ಅಲ್ಲ, ಅದ ಈಗ ನಾನು ಏನೇ ಗೊಬ್ಬರ ಕೊಟ್ಟರು ನಿನ್ನೊಂದು ವರ್ಷ ಇರ್ಬೋದು ಹೊತ್ತು, ಇಲ್ಲ ಎರಡು ವರ್ಷ ಇರ್ತಿತ್ತದು ಅಂದರೆ ಸತ್ಕಂತ ಬದುಕ್ತಿತ್ತು.
ಹಾಂ ಹಾಂ
ಈಗ ಅದು ಬದುಕ್ತತೆ ಅನ್ನೋ ಗ್ಯಾರಂಟಿ ಐತಿ ಈಗ.
ಅದೇ ಇಷ್ಟೇ, ಇದೇ ಬೇಕಾಗಿ ರೈತರಿಗೂ ಇದೇ ಬೇಕಾಗಿರೋದು.
ಹಾಂ ಹಾಂ ಹಾಂ
ಈ ಗಿಡ ರೆಡ್ ಮಿಟ್ಸ್ ಅಂದ್ರೆ ಭಯ, ಅದರೊಳಗೆ ಈ ರೆಡ್ ಮಿಟ್ಸ್ ಜೊತೆಯಲ್ಲಿ ನೋಡಿ ಈ ಗರಿ ಸಣ್ಣದಿದೆ, ಹಾಕಿದ್ದು ಬರೀ ಒಂದೇ ಒಂದು ಡೋಸ್, ಒಂದು ಟ್ರೀಟ್ಮೆಂಟು ಒಂದು ಡೋಸ್ ಕೊಟ್ಟಿರ್ತಾರೆ ಅಷ್ಟೇ. ನೋಡಿ ಈ ಗರಿ ಈ ಥರ ಇದ್ದಿದ್ದು ವಿಷಯದಲ್ಲಿ ಈಗ ಬಂದಿರೋ ಗರಿ ಎಷ್ಟು ದೊಡ್ಡದಾಗಿ ಸರ್. ಈ ಸರ್ ಇದೊಂದು ನೀವು ಎಕ್ಸ್ಪ್ಲೈನ್ ಮಾಡ್ಬೇಕು ಸರ್. ಈ ಫಸ್ಟು ಗರಿ ಹೆಂಗಿದೆ, ಸಣ್ಣ ಸಣ್ಣ ಗರಿಗಳು, ರೆಡ್ ಮೀಟ್ಸು ಮೂ ಎರಡರಲ್ಲೂ ಸಿಕ್ಕಾಪಟ್ಟೆ. ಈಗ ಬಂದಿರೋ ಗರಿ ನೋಡಿ ಎಷ್ಟು ದೊಡ್ಡದಿದೆ, ಇದ್ರ ಬಗ್ಗೆ ಏನು ಹೇಳ್ತೀರಾ?
ಸರ್, ಅದೇ ಆಲ್ಮೋಸ್ಟ್ ಈಗ ನಮ್ಮದು ಸಿಕ್ಸ್ಟಿಯಿಂದ ಸೆವೆಂಟಿ ಪರ್ಸೆಂಟ್ ಈ ಟೈಪ್ ಅದೇ ಟೈಪ್ ಆಗಿತ್ತು.
ಹಾಂ ಹಾಂ
ಈಗ ನೋಡಿದರೆ ನೈಂಟಿ ಪರ್ಸೆಂಟಲ್ಲೇ ಒಂದು ವ್ಯವಸ್ಥೆಗೆ ಬಂದತೆ. ಹ್ಞೂ ಖುಷಿ ಆಗೋ ಲೆಕ್ಕಕ್ಕೆ ಐತಿ ಈಗ ತೋಟಕ್ಕೆ.
ಹ್ಞೂ ಹೌದು, ನೋಡೋಕೆ ಭಾರೀ ಖುಷಿ ಆಗುತ್ತೆ ನೋಡಿ. ಈ ಗರಿಯ ಅಗಲ ನೋಡಿ, ಆ ಗರಿ ಅಗಲ ನೋಡಿ, ಹಳೆ ಗರಿ ಅಗಲನು ಈ ಗರಿ ಅಗಲ ನೋಡಿ, ಗರಿ ಅಗಲ ಹೆಂಗಿದೆ ಅಂತೇಳಿ.
ಹಾಂ ಹ್ಞೂ
ಇಷ್ಟು ಅಗಲ ಮತ್ತು ಆರೋಗ್ಯ ಮತ್ತು ಗ್ರೀನರಿ. ಈ ಹಳೆ ಗರಿ ಎಲ್ಲ ಸಾಧಾರಣವಾಗಿದೆ, ಏನೋ ಒಂಥರ ರೋಗ ಇದ್ದಂಗೆ. ಇದು ನೋಡಿ ಫುಲ್ ಆರೋಗ್ಯ ಅಂತ ಚೇತರಿಸ್ಕೊಂಡ್ಬಿಟ್ಟಿದೆ. ಹೇಗೆ ಸರ್ ಈ ಗಿಡವನ್ನು ನೀವು ಎಕ್ಸ್ಪ್ಲೇನ್ ಮಾಡಬೇಕು, ಏನು ಎಕ್ಸ್ಪ್ಲೇನ್ ಮಾಡ್ತೀರಿ? ನೋಡಿ ಹಳೇದು ಹಿಂಗಾರ ಎಷ್ಟೇ ಎಷ್ಟಿದೆ, ಸಣ್ಣ ಕಾಯಿ, ಅದರಲ್ಲೇನೋ ಒಂದು ಮೂವತ್ತೈದು ಕಾಯಿ ಇರ್ಬೋದು. ದೊಡ್ಡ ಹಿಂಗಾರ ಬಂದು ಎಷ್ಟು ಹೈಟು ಮತ್ತು ಪರ್ಸ್ನಾಲಿಟಿ ನೋಡಿ, ಮತ್ತು ಗರ್ಭ ರೆಡಿಯಾಗಿರೋ ಗರ್ಭ ನೋಡಿ ಎಷ್ಟು ಚೆನ್ನಾಗಿ, ಗಿಡನು ಗ್ರೀನರಿಯಲ್ಲಿ.
ಈಗ
ಇದೇನು ಅನ್ಸುತ್ತೆ, ಏನು ಹೇಳ ಏನು ಹೇಳಕ್ಕೆ ಇಷ್ಟಪಡ್ತೀರಾ ಅದ್ರ ಬಗ್ಗೆ? ಗಿಡ ರೋಗದ ಬಿಡಿ, ಇಳುವರಿನೂ ಹಿಂಗೆ ಏನು ಮಾಡುತ್ತೆ ಅಂತ.
ಅಲ್ಲ, ಈಗ ಮುಂಚೆ ಎಲ್ಲ ಸ್ವಲ್ಪ ಸಣ್ಣ ಸಣ್ಣದಾಗಿ ಕಡಿಮೆ ಕಾಯಿ ಹಿಡಿದಿತ್ತು.
ಹಾಂ ಹಾಂ
ಈಗ ಬರೋವೆಲ್ಲ ಸ್ವಲ್ಪ ದೊಡ್ಡದಾಗಿ ಇನ್ನು ಜಾಸ್ತಿ ಒಂದು ಇಳುವರಿ ಕೊಡುತ್ತೆ ಅನ್ನಿಸ್ತೈತಿ ಈಗ ಅದು.
ಹಾಂ ಹೌದು ನೋಡಿ, ಇದು ಕೂಡ ನೋಡ್ಬೋದು ನೋಡಿ, ಹಳೇದು ನೋಡಿ, ಒಂದು ನಾಲ್ಕು ಒಂದು ಆರು ಎಂಟು ಕಾಯಿ ಇದೆ. ಈ ಕಡೆ ಎರಡು ಒಣಗಿದೆ ಕಂಪ್ಲೀಟು. ನೋಡಿ, ನಮ್ಮ ಗೊಬ್ಬರ ಕೊಟ್ಟ ಮೇಲೆ, ಒಂದು ಡೋಸ್ ಕೊಟ್ಟ ಮೇಲೆ ಈ ಹಿಂಗಾರ ಅಂತೂ ಸಖತ್ತು ಖುಷಿಯಾಗತ್ತೆ. ತುಂಬ ದೊಡ್ಡದಾಗಿ, ಹೆಚ್ಚು ಕಮ್ಮಿ ನಮ್ಮ ಪ್ರಕಾರ ಒಂದು ನೂರೈವತ್ತು ಕಾಯಿ ಹಿಡೀಬೋದು ಚೆನ್ನಾಗಿ ಸ್ಟ್ಯಾಂಡಿಂಗ್ ಆದರೆ. ಇಷ್ಟಕ್ಕೂ ಇದು ಎಲೆ ಚುಕ್ಕಿ ರೋಗ ಇರುವಂಥ ಮರ, ನೋಡ್ಕೋಬೋದು. ಎಲೆ ಚುಕ್ಕಿ ಇದೆ ಅದರೊಳಗೆ, ಕೆಳಗಿನ ಎಲೆಲ್ಲ ಎಲೆ ಚುಕ್ಕಿ ಇದೆ ನೋಡಿ. ಕೆಳಗೆ ನೋಡಿ ಗರಿ ಹೆಂಗಿದೆ ಅಂತ ನೋಡ್ಕೊಳ್ಳಿ. ಇದ್ರೊಳಗೂ ಇದು ಬರುತ್ತಂದರೆ ಇದು ಚೈತನ್ಯ ಅಷ್ಟು ಚೆನ್ನಾಗಿ ಕೊಡುತ್ತೆ ಅದು. ಸರಿಯಾಗಿ ಹಿಡ್ಕೊಂಬಿಡ್ತು ಕಂಚಿಗ.
ಹ್ಞೂ, ಅದು ಚೆವಿಗೆ ಒಳಗೆ ಮಾಡಿದ್ರಿ ನೀವು ತೀರಾ ನೈಟ್ ಬರೋಕ್ಕೆ ಅದು ಈಗಿನ ಇದ್ರಕ್ಕೆ ಅಷ್ಟೇನು ಜರ್ನಿ ಲೆಕ್ಕಾಚಾರ ಅಂತ ಅವಶ್ಯಕತೆ ಅದಲ್ಲ ಅದು.
ಹ್ಞೂ ನೋಡಿ, ಹಾಂ ಹೌ ಹೌದೌದು, ಇದೊಂದು ನೋಡ್ಬೋದು ಗಿಡ ಹೆಚ್ಚು ಕಮ್ಮಿ ಒಂದು ಹನ್ನೆರಡು ಹದಿನೈದು ಕಾಯಿ ಇದೆ. ಮತ್ತು ಇಲ್ಲಿ ಬಂದಿರೋದು ಗರ್ಭ ತುಂಬ ಚೆನ್ನಾಗಾಗಿದೆ, ಭಾರಿ ಖುಷಿಯಾಗುತ್ತೆ. ಅಂದರೆ ಮರ ನಂಬರ್ ಒನ್ ಮರ ಆದರೂ ಕೂಡ ನೋಡಿ ಅದು ಒಣಗಿರೋ ಹಿಂಗಾರ ನೋಡಿ, ಇಲ್ಲಿ ಹೊಸಾದು ಬಂದಿರೋ ಹಿಂಗಾರ ದೊಡ್ಡದಾಗಿ ಬಂದಿದೆ. ಆ ಗರ್ಭ ನೋಡೋಕ್ಕೆ ಸಿಕ್ಕಾಪಟ್ಟೆ ಖುಷಿಯಾಗುತ್ತೆ ನೋಡಿ. ಇದಪ್ಪ ಒಳ್ಳೆ ಗರ್ಭ, ನೆಕ್ಸ್ಟ್ ಗರ್ಭನೂ ಚೆನ್ನಾಗಿದೆ, ತುಂಬ ಖುಷಿಯಾಗುತ್ತೆ ನೋಡಿ. ಇದರೊಳಗೆ ಏನು ಬಿಟ್ಟಿರಲಿಲ್ಲ, ಈಗ ಗರ್ಭ ಸ್ಟಾರ್ಟ್ ಆಗಿದೆ ನೋಡಿ.
ಹ್ಞೂ
ಇದರೊಳಗೆ ಇನ್ನೂ ಏನು ಇರಲಿಲ್ಲ.
ಹ್ಞೂ
ಇದೇನು ಮಾಡುತ್ತೆ, ಗರ್ಭನ ಪಿಕಪ್ ಮಾಡೋಕ್ಕೆ ಹೆಲ್ಪ್ ಮಾಡುತ್ತೆ. ಗರ್ಭ ಒಳಗೆ ದಪ್ಪಕ್ಕೆ ಬರ್ತಾ ಇದೆ. ಮತ್ತು ಹಳೆ ಮರ ನೋಡುವಾಗ ಭಾರಿ ಒಂಥರ ಆಯಿತು ಫಸ್ಟ್ ಕೆಳಗೆಲೆ, ಗರ್ಭ ಸ್ಟಾರ್ಟ್ ಆಗ್ತಾ ಇದೆ. ಓಕೆ ಸರ್, ಈಗ ಓವರಾಲ್ ಆಗಿ ನಮ್ಮ ಸ್ವದೇಶಿ ಗೊಬ್ಬರದ ಬಗ್ಗೆ ನಮ್ಮ ರೈತರಿಗೆ ಏನು ಹೇಳಕ್ಕೆ ಇಷ್ಟಪಡ್ತೀರಾ? ಯಾಕೆಂದರೆ ನೀವು ಅನುಭವಿ ರೈತರು, ತುಂಬ ದೊಡ್ಡ ಅನುಭವಸ್ಥರು, ನೀವೇನು ಹೇಳಕ್ಕೆ ಇಷ್ಟಪಡ್ತೀರಾ?
ಅಲ್ಲ, ಇನ್ನೇನಿಲ್ಲ ಸರ್, ನಾನೀಗ ಬಳಸಿರೋದೇ ಒಂದು ಸರಿ, ಈಗ ಒಂದೇ ಸರಿ.
ಹಾಂ, ಒಂದೇ ಸಲ.
ನೆಕ್ಸ್ಟ್ ಇದನ್ನು ಕಂಟಿನ್ಯೂ ಮಾಡ್ತಾ ಮಾಡ್ತಾ ಆದರೆ ಕಂಪ್ಲೀಟಾಗಿ ಇನ್ನೂ ಇದ್ರ ಹೆಚ್ಚಿನ ಮಾಹಿತಿ ಕೊಡ್ಬೋದು ನಾವು.
ಹೌದೌದು. ಹ್ಞೂ, ಈಗ ಒಂದು ಸಲ ಬಳಸಿದ್ದಕ್ಕೆ ಎಷ್ಟು ತೃಪ್ತಿ ಇದೆ ನಿಮಗೆ?
ಈಗ ಬಳಸೋ ವಿಧಾನ ನನಗೀಗ ಒಂದು ಹೆಚ್ಚು ಕಮ್ಮಿ ತರ್ಟಿಯಿಂದ ಫಾರ್ಟಿ ಪರ್ಸೆಂಟ್ ತೃಪ್ತಿ ಇದೆ.
ತೃಪ್ತಿ ಇದೆ, ಓಕೆ.
ಹಾಂ, ಒಂದೇ ಸಲಕ್ಕೆ.
ಒಂದೇ ಸಲಕ್ಕೆ. ನಾವು ಎಷ್ಟು ಸಲ ಮಾಡಬೇಕು ಅಂತ ಹೇಳಿದ್ವಿ?
ಅಯ್ಯೋ, ನೀವು ಈಗ ಪ್ರತಿ ಮೂರು ತಿಂಗಳಿಗೆ ಎರಡು ತಿಂಗಳು, ಈಗ ಒಂದು ಐದಾರು ಸರಿನಾದರೂ ಹಾಕಲೇಬೇಕು.
ಮೂರು. ಹೌದು
ಅದು ಎರಡು ತಿಂಗಳಿಗೆ ಒಮ್ಮೆ ಆದರೂ ಹಾಕಿ, ಆವಾಗ ಅದು ಪಕ್ಕ ರಿಸಲ್ಟು, ಪಕ್ಕ ಕಾಯಿ ಎಲ್ಲ ಕೊಡುತ್ತೆ, ಒಳ್ಳೆ ಇಳುವರಿ ಬರುತ್ತೆ, ಗಿಡ ಡೆವಲಪ್ ಆಗುತ್ತೆ ಅಂತೆಲ್ಲ ಹೇಳಿದ್ರಿ.
ಹೌದು, ಓಕೆ.
ಆದರೆ ನನ್ನ ಒಂದು ಇದ್ರ ಪ್ರಕಾರ ಸ್ವಲ್ಪ ಸ್ವಲ್ಪ ಡಿಸ್ಕನೆಕ್ಟ್ ಆಗಿದ್ದೀನಿ ಪರಿಸ್ಥಿತಿ ಸ್ವಲ್ಪ.
ಒಂದು ಸಲಕ್ಕೆ ಹಿಂಗಾಗಿದೆ. ಹಾಂ ಹಾಂ ಹಾಂ
ಈಗ ನೆಕ್ಸ್ಟ್ ಕಂಟಿನ್ಯೂ ಮಾಡ್ತಾ ಹೋಗ್ಬೇಕು, ಮಾಡಿದರೆ ಅದು ಕೊಡುತ್ತೆ ರಿಸಲ್ಟ್ ಅನಿಸುತ್ತೆ.
okay okay sir, thank you sir, thank you very much.